ಉಲ್ಲೇಖ ತಂದು ನನಗೆ ತೋರಿಸಿದ್ರೆ ನಾನು ಬೆಳಗ್ಗೆನೆ ಇವತ್ತು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳ್ತಾ ಇರೋದು. ಸವಾಲನ್ನ ಹಂಗೆ ಮಾಡ್ಬೇಕು, ಇಲ್ಲ ಅವ್ರು ರಾಜಕಾರಣ ಬಿಡ್ಬೇಕು. ಈಗ ಶ್ರೀನಿವಾಸ ಮೂರ್ತಿ ಇವತ್ತೊಂದು ಹೆಸರನ್ನ ನಾಮಕರಣ ಮಾಡ್ಬೇಕಾಗ್ತದೆ ನಿಮ್ಮೆಲ್ಲ ಅಂತ. ಬರೀ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರಲ್ಲ, ಇನ್ನ ಸುಳ್ಳಿನ ಶ್ರೀನಿವಾಸ ಮೂರ್ತಿ, ಸುಳ್ಳು ಶ್ರೀನಿವಾಸ ಮೂರ್ತಿ ಅಂತ ಕರೀಬೇಕಾಗ್ತದೆ. ನಾನು ಶಾಸಕನಾದ್ಮೇಲೆ ಹಿಂದೆನೂ ಹೇಳಿದ್ದೀನಿ ಹಲವಾರು ಬಾರಿ, ಆಗಲಕುಪ್ಪೆ ರಸ್ತೆ ಮತ್ತೆ ನಮ್ಮ ಗೊಲ್ಲಹಳ್ಳಿ ರಸ್ತೆ ಹಿಂದಿನ ಸರ್ಕಾರದಲ್ಲಿ ಮಂಜೂರಾಗಿತ್ತು. ಕಾಂಟ್ರಾಕ್ಟ್ ಹತ್ರ ವಸೂಲಿ ಆಗ್ಲಿಲ್ಲ ಅಂತ ಹೇಳಿ ಪೂಜೆ ಮಾಡಿ ಕೆಲಸ ಮಾಡಿಸಿರ್ಲಿಲ್ಲ. ನಾನು ಆ ಕಾಂಟ್ರಾಕ್ಟರ್ನ ಕರೆದು ಕಾಸು ಬೇಡಪ್ಪ ನನಗೆ, ನಿನ್ ಕೆಲಸ ಮಾಡಪ್ಪ ಅಂತ ಮಾಡಿಸ್ದೆ. ಅವೆರಡು ಕಾಮಗಾರಿಗಳಿಗೆ ಹಿಂದಿನ ಸರ್ಕಾರದ ಕಾಮಗಾರಿಗಳು ಬಿಟ್ರೆ ಇನ್ ಯಾವ ಈ ಹಿಂದಿನ ಸರ್ಕಾರದ ಕಾಮಗಾರಿಗೂ ನಾನು ಪೂಜೆ ಮಾಡ್ತಾ ಇಲ್ಲ. ನಗರೋತ್ಥಾನ ಅವನು ಯಾರೋ ಗಿಲಿಗಿಲಿ ವೆಂಕಟೇಶ್ ಅಂತೆ, ಗಿಲಿಗಿಲಿ ಅಲ್ಲ ಅವನು, ನಾವು ಇಲ್ಲಿ ಬಹಿರಂಗ ಮಾತಾಡಬಾರ್ದು ಆ ವಿಚಾರ ಎಲ್ಲ. ಅವನಿಗೆ ನಾಲ್ಕು ವರ್ಷದಿಂದ ಕೊಟ್ಟಂತ ಟೆಂಡರ್ ಯಾಕೆ ಕೆಲಸ ಮುಗಿಸ್ಲಿಲ್ಲ ಇವ್ರ ಅವಧಿಲಿ? ಅದು ಸಹ ಅವನು ಕಾಂಟ್ರಾಕ್ಟರ್ ಗುತ್ತಿಗೆದಾರನ, ಅದು ಎರಡ್ ಸಾರಿ ಪೊಲೀಸ್ನವ್ರು ಕರೆಸಿ, ಹಿಂದೆ ಇದ್ದಂತ ಇನ್ಸ್ಪೆಕ್ಟರ್ ಕರೆಸಿ ಯಾವ್ದೋ ಒಂದೋ ಎರಡು ರಸ್ತೆಗಳನ್ನ ಮಾಡಿಸಿದ್ದೇನೆ. ಇವತ್ತು ಪೊಲೀಸ್ನವ್ರ ಸಂಪರ್ಕ ಸಿಗ್ತಿಲ್ಲ. ಬೆಳಗ್ಗೆ ಒಂದ್ ಸಿಮ್ ಇರ್ತದಂತೆ, ಮಧ್ಯಾಹ್ನ ಒಂದ್ ಸಿಮ್ ಇರ್ತದಂತೆ, ರಾತ್ರಿ ಒಂದ್ ಸಿಮ್ ಇರ್ತದಂತ ಒಂದು. ಈ ರಸ್ತೆನ ಯಾರ ಕೇಳ್ತಾ ಇರ್ತಾರಂತೆ. ನನ್ನ ಹತ್ರ ಬಂದಾಗ ಏನ್ ಬಹಳ ನಯ ವಿನಯ ತಗ್ಗಿ ಬಗ್ಗಿ ಹೇಮಂತ ನನ್ನ ಹೆಸರು ಹೇಳ್ಕೊಂಡು ಬಹಳ ನನ್ನ ಹತ್ರ ನಾಶಕ್ ಮಾಡ್ತಾರೆ. ನಾನಿದ್ದೆ ಮಾತಾಡ್ಬೇಕು ಅದನ್ನ. ಅವರು ಪುರಸಭೆ ನಗರಸಭೆ ಸದಸ್ಯರಿರ್ಬೋದು, ಮುಖಂಡರಿರ್ಬೋದು, ನಾನು ಎದುರುಗಡೆ ಮಾತಾಡಿದ್ರೆ ಸಾಕ್ಷಿ ಸಮೇತ ಉತ್ತರ ಕೊಡ್ತೀನಿ. ಆದ್ರೆ ಪಾಪ ಅವರೆಲ್ಲ ಇವ ಮಾಡೋದ್ ಬೇಡ ಮಾತಾಡಿ. ಅವ್ರಿಗೇನಾದ್ರು ಯಾರೋ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿದ್ರಂತೆ, ಯಾರೋ ಕಾಂಟ್ರಾಕ್ಟರ್ ಕಮಿಷನ್ ಕೊಡ್ತಾ ಇಲ್ಲ ಅಂತ. ಅವ್ರಿಗೆ ಆತ್ಮಗೌರವ, ಅವರು ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ, ಅವ್ರು ನಮ್ಮ ಮನೆ ದೇವ್ರ ಮೇಲೆ ನಂಬಿಕೆ ಇದ್ರೆ ಅವ್ರು ಕರೆದಂತ ದೇವಸ್ಥಾನಕ್ಕೆ ನಾನು ಕರಿತೀನಿ. ಗಿಲಿಗಿಲಿ ವೆಂಕಟೇಶ್ ಹತ್ರ ನಾನು ಪರ್ಸೆಂಟೇಜ್ ಏನಾದ್ರು ಕಮಿಷನ್ ಏನಾದ್ರು ನಾನು ಕೆಲಸ ಪೂಜೆ ಮಾಡ್ಲಿಲ್ಲ ಅಂತಂದ್ರೆ ಅವರು ಬಂದು ಪ್ರಮಾಣ ಮಾಡ್ಲಿ, ನಾನು ಬಂದು ಪ್ರಮಾಣ ಮಾಡ್ತೀನಿ. ಅದನ್ನ ಭಗವಂತ ತೀರ್ಮಾನ ಮಾಡ್ಲಿ. ಭಗವಂತ ದೇವ್ರು ನಾಲ್ಗೆ ಕೊಟ್ಟವನೆ ಅಂತ ಏನೇನೋ ಬೊಗಳೋದಲ್ಲ, ವಾಸ್ತವ ಇರ್ಬೇಕು, ಮಾತನಾಡಬೇಕು. ಅವ್ರ ಹೆಸರು ಮಾತಾಡ್ತೀನಿ. ತಾಕತ್ತಿದ್ರೆ ರಾಜಕಾರಣನ ನೇರವಾಗಿ ಮಾಡಿ, ಅಭಿವೃದ್ಧಿ ಮಾಡಿ ತೋರಿಸ್ಬಿಟ್ಟು ರಾಜಕಾರಣ ಮಾಡಿ. ಸುಮ್ಮನೆ ಯಾವ್ದೋ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕೋದು, ಇನ್ನೊಂದ್ರಲ್ಲಿ ಹಾಕೋದು ಬೇಡ. ಸಾಕ್ಷಿ ಸಮೇತ ಬಾರಪ್ಪ, ನಾನು ಉತ್ತರ ಕೊಡ್ತೀನಿ. ಇವತ್ತು ಪೂಜೆ ಮಾಡ್ತಿರ್ತಕ್ಕಂಥದ್ದು ಯಾವುದೇ ನಗರಸಭೆ ಅನುದಾನದಿಂದ ಅಲ್ಲ. ಪಿ ಡಬ್ಲ್ಯೂ ಮುಖ್ಯ ರಸ್ತೆ ಅಭಿವೃದ್ಧಿ ಮಾಡಿಸ್ತಾ ಇದ್ದೀನಿ. ಅದರ ಸಂಪರ್ಕ ರಸ್ತೆಗಳನ್ನ ನಾನು ಮಂತ್ರಿಗಳನ್ನ, ಇಲಾಖೆ ಕಾರ್ಯದರ್ಶಿಗಳನ್ನ ವಿನಂತಿ ಮಾಡಿ, ರಿಕ್ವೆಸ್ಟ್ ಮಾಡಿ, ನೆಲಮಂಗಲ ನಗರಸಭೆಗೆ ಹಿಂದೆ ಇದ್ದಂತ ಶಾಸಕರು ದುಡ್ಡಿಸಿ ನಾಲಿಸಿದ್ರು, ಅದಕ್ಕೆ ಮುಕ್ತಿ ಕೊಡಿಸ್ಬೇಕು ಅಂತ ಹೇಳಿ ನಾನು ಸರ್ಕಾರದಲ್ಲಿ ವಿಶೇಷ ಅನುಮತಿ ತಗೊಂಡು ಪಿ ಡಬ್ಲ್ಯೂ ರಸ್ತೆ ಮಾಡಿಸ್ತಾ ಇದ್ದೀನಿ. ಅದ್ಯಾರು ದುಡ್ಡು ತಗೊಂಬಂದೆ ಅಂತ ಹೇಳಿದ್ರಲ್ಲ, ನೀನ್ ತಾಕತ್ತಿದ್ರೆ, ನಿನ್ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ ನೀನು ಗೌರವ ಇದ್ರೆ ನೀನ್ ನಂಬಿರ್ತಕ್ಕಂಥ ದೇವ್ರ ಮೇಲೆ ಗೌರವ ಇದ್ರೆ ಬಾ ಪ್ರಮಾಣ ಮಾಡು. ಶಾಸಕರು ಈಗ ಪರ್ಸೆಂಟೇಜ್ಗೋಸ್ಕರ ಕೆಲಸ ನಿಲ್ಸಿದ್ರು ಅಂತ ನಾನಿಲ್ಲ ಅಂತ ಪ್ರಮಾಣ ಮಾಡ್ತೀನಿ, ನೀನ್ ಐತೆ ಅಂತ ಪ್ರಮಾಣ ಮಾಡು. ಈ ಡೋಂಗಿತನ ಶ್ರೀನಿವಾಸ ಮೂರ್ತಿಯಿಂದ ಎಲ್ಲ ನೀವು ಕಲ್ತ್ಕೊಂಡಿದ್ದೀರ, ನೀವು ಅದನ್ನೇ ಮಾಡಬೇಡಿ. ನಿಮ್ಮಿಂದ ಕಲಿಬೇಕಾಗಿರೋದು ಏನಿಲ್ಲ. ಇಡೀ ನೆಲಮಂಗಲ ನಗರಸಭೆ ವ್ಯಾಪ್ತಿಯನ್ನ ಮೂರು ವರ್ಷಗಳ ಅವಧಿಯಲ್ಲಿ ಎರಡು ವರ್ಷ ಹತ್ತು ತಿಂಗಳು ಇನ್ನು ಅಧಿಕಾರ ಐತೆ, ನಮ್ಮ ಸರ್ಕಾರ ಇರ್ತದೆ. ಮಾದರಿ ನಗರಸಭೆಯನ್ನಾಗಿ ಮಾಡಿಸ್ತೇನೆ, ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಸ್ತೇನೆ. ಕೆಲವೇ ಹತ್ತಿರದ ತಿಂಗಳುಗಳಲ್ಲಿ ಯುಜಿಡಿ ಒಂದು ನಾನು ಕೊಟ್ಟಿರ್ತಕ್ಕಂಥ ಭರವಸೆ ಒಂದೇ ಒಂದು ಇವತ್ತು ಭರವಸೆಯಾಗಿ ಉಳಿದಿರೋದು, ಅದನ್ನು ಸಹ ಭರವಸೆಯನ್ನ ಈಡೇರ್ತಕ್ಕಂಥ ಕೆಲಸ ಮಾಡ್ತೇನೆ. ಯಾರು ಆತಂಕ ಒಳಗಾಗೋದು ಬೇಡ. ಈ ಬಿಜೆಪಿ ಜೆಡಿಎಸ್ನವರು ತಡ್ಕೊಳಕ್ಕಾಗ್ದೇನೆ ಅಪಪ್ರಚಾರ ಮಾಡ್ತಾರೆ, ಟೀಕೆಗಳು ಮಾಡ್ತಾರೆ. ಟೀಕೆಗಳು ಅಪಪ್ರಚಾರಗಳು ಸಾಯ್ತವೆ. ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತ ಉಳಿತವೆ. ನಾನ್ ಮಾತಾಡಬಾರ್ದು ಮುಂದಿನ ಚುನಾವಣೆಗೆ, ಜನ ಮಾತಾಡ್ಬೇಕು, ನಾನು ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡಿರುವಂತ ಕೆಲಸಗಳು ಮಾತಾಡ್ಬೇಕು. ನಿಮ್ಮಿಂದ ಪಾಠ ಕಲಿಬೇಕಾಗಿಲ್ಲ. ನಾನು ಎಲ್ಲ ನನ್ಗೆ ಮಾಡ್ತಕ್ಕಂಥ ಕಾಮಗಾರಿಗಳನ್ನ, ಅಭಿವೃದ್ಧಿ ಯೋಜನೆಗಳನ್ನ ಸಾಕ್ಷಿ ಸಮೇತ ಜನತೆ ಮುಂದಿಡುವಂತ ಕೆಲಸ ಮಾಡ್ತೀನಿ. ನೀವು ಸುಮ್ಮನೆ ಮೈ ಪಚ್ಕೊಳ್ಳೋಂತ ಕೆಲಸ ಮಾಡಬೇಡಿ. ನಿಮಗೆ ಸಮಾಧಾನ ತೃಪ್ತಿ ಇದ್ರೆ ನಾ ಮಾಡ್ತಕ್ಕಂಥ ಕೆಲಸಕ್ಕೆ ಸಹಕಾರ ಕೊಡ್ರಿ. ಇಲ್ಲ ಅಂತ ಅಂದ್ರೆ ನೀವು ಮೈ ಪರ್ಸ್ಕೊಂಡ್ರೆ ನಾ ಪಾಪ ಹಿಂದೆ ಇದ್ದಂತ ಕಾಂಗ್ರೆಸ್ ಮುಖಂಡರುಗಳು ಅವರವರು ಎದುರ್ಕೊಳ್ಳೋರೇನೋ, ಅವ್ರನ್ನ ಎದುರಿಸಿ ಬೆದರ್ಸೋರೇನೋ. ನಾನು ಎದರ ಮಗ ಅಲ್ಲ. ನೆಲಮಂಗಲ ಜನ ನಮ್ಗೆ ಓಟ್ ಹಾಕಿರೋದು ಜನರು ಕೆಲಸ ಮಾಡ್ಲಿ ಅಂತ, ಎದುರ್ಕೊಳ್ಳಿ ಅಂತ ಅಲ್ಲ. ಎಂಬತ್ತೈದು ಸಾವಿರ ಜನ ಓಟ್ ಹಾಕಿದ್ದಾರೆ. ಶ್ರೀನಿವಾಸ ಮೂರ್ತಿ ಮೊನ್ನೆ ಫಂಕ್ಷನ್ ಅಲ್ಲೆಲ್ಲ ಪಾಪ ಮಾಗಡಿ ಮಂಜುನಾಥ್ ಅವ್ರ ಅವರೆಲ್ಲ ಕರ್ಕೊಂಡ್ಬಂದು ಮಾತಾಡ್ಸವ್ರೆ. ಅದಕ್ಕೆಲ್ಲ ಮುಂದಿನ ದಿನದಲ್ಲಿ ಉತ್ತರ ಕೊಡ್ತೀನಿ. ಈಗ ಭೂಮಿ ಪೂಜೆ ರಾಜಕಾರಣ ಮಾಡ್ತಾರೆ ಶ್ರೀನಿವಾಸ ಮೂರ್ತಿ ಇವತ್ತು ಹೇಳ್ತೀನಿ, ಶ್ರೀನಿವಾಸ ಮೂರ್ತಿ ಇವರೇ, ನೀನ್ ಆರೂವರೆ ಕೋಟಿ ದುಡ್ಡು ನೆಲಮಂಗಲ ಕೆರೆಗೆ ಹಾಕಿದ್ದೀನಿ ಅಂತ ಹೇಳಿದ್ದಲ್ಲಪ್ಪ, ನಾನು ಅಣ್ಣ ಅಂತಿದ್ದೆ, ಈಗ ನೀನೇ ಸಿಂಗ್ಯುಲರ್ ಆಗಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದೆ, ನಾನೇನ್ ಸಿಂಗ್ಯುಲರ್ ಆಗಿ ಮಾತಾಡಲ್ಲ. ಶ್ರೀನಿವಾಸ ಮೂರ್ತಿ ಅವರೇ, ಆರೂವರೆ ಕೋಟಿ ನೀವು ಅನುದಾನ ಅನುದಾನ ಸರ್ಕಾರದಿಂದ ಆದೇಶ ಮಾಡಿಸಿದ್ರಲ್ಲ, ಆ ಆದೇಶ ತಗೊಂಬನ್ರಿ. ಆರೂವರೆ ಕೋಟಿಗೆ ಮುಂದೆ ನಾನೇನ್ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ನಾನ್ ತೋರಿಸ್ತೀನಿ. ಸುಮ್ನೆ ಬುಳ್ಳು ಪುಟಾಟಿಕೆ ಒಂಥರ ಡೋಂಗಿ ತರ ಬಿಡ್ರಿ. ನೀವೆಲ್ಲ ಮುಂದೆ ನೀನ್ ಕೆಲಸ ಮಾಡಿಲ್ಲ, ನೀನ್ ನೆಲಮಂಗಲ ತಾಲೂಕಲ್ಲಿ ಏನೇನ್ ಅವಾಂತರಗಳು ಮಾಡಿದೆ, ಆ ಕಾರಣಕ್ಕೇನೆ ಜನ ನೆಲಮಂಗಲ ತಾಲೂಕಿನ ಇತಿಹಾಸದಲ್ಲಿ ಯಾರಿಗೂ ಆಶೀರ್ವಾದ ಮಾಡಿರಲಿಲ್ಲ. ಮೂವತ್ತೆರಡು ಸಾವಿರ ಮತಗಳ ಅಂತರದಿಂದ, ಮೂವತ್ತೆರಡು ಸಾವಿರ ಮತದಿಂದ ನಂಗೆ ಆಶೀರ್ವಾದ ಮಾಡಿದ್ದೇನಕ್ಕೆ? ನೀನು ಮಾಡಿದಂತ ಇಲ್ಲಿ ಮಾಡಿದಂತ ಭ್ರಷ್ಟಾಚಾರಕ್ಕೆ, ನೀನು ಈ ಅಭಿವೃದ್ಧಿಲಿ ಮೋಸ ಮಾಡಿದ್ಕೆ, ಜನಕ್ಕೆ ಯಾಮಾರಿಸಿದ್ಕೆ, ನಾಟಕ ಆಡಿದ್ಕೆ ನನಗೆ ಕೊಟ್ಟಿರತಕ್ಕಂಥ ಕೊಡುಗೆ. ನಾನ್ ನಾಟಕ ಆಡ್ತಿಲ್ಲ, ನಾನ್ ಗೊಂಬಾಟ ಆಡಿಸ್ತಾ ಇಲ್ಲ, ನಾನ್ ಮಾಡ್ತಾ ಇರ್ತಕ್ಕಂಥದ್ದು ಅಭಿವೃದ್ಧಿ. ಟಿಕೆಟ್ ನೀವು ಮಂಜ ಮಾಡಿ ಮಂಜುನಾಥ್ ಅಲ್ಲ, ಯಾರೇ ಕರ್ಕೊಂಡ್ಬಂದು ಮಾತಾಡಿಸು, ಅದಕ್ಕೆ ಮುಂದಿನ ರೀತಿಯಿಂದಲೇ ಕಾನೂನು ಉತ್ತರ ಕೊಡ್ತೀನಿ, ಕಾನೂನು ಉತ್ತರ ಕೊಡ್ತೀನಿ. ನಿಮ್ಗೂ ಕೊಡಬಾರ್ದು ಅಂತ ಡಿಸೈಡ್ ಮಾಡಿದ್ದೆ, ಇನ್ನು ನಿಮ್ಗೂ ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇವೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ಶ್ರೀನಿವಾಸ ಮೂರ್ತಿ ಅವರೇ.
ಕಳಪೆಯಿಂದ ಅಷ್ಟುಗುಂಟೆ ವಾಜರಹಳ್ಳಿ ಬಿಮ್ಮಂಗಲ ಈ ಭಾಗದಲ್ಲಿ ನಗರೋತ್ಥಾನ ವ್ಯಾಪ್ತಿ ಮಾಡಿದಂತಹ ಕೆಲಸ ಕಾರ್ಯಗಳು ಎಷ್ಟು ಕಳಪೆ ಆಗಿದೆ, ನನ್ನ ಕಾಲದಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು ಎಷ್ಟು ಗುಣಮಟ್ಟದಿಂದ ಕೂಡಿವೆ, ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡೋಣ. ವೇದಿಕೆಯಲ್ಲಿ ಕೆಲಸ ಮಾಡಿದ್ದ ಚರ್ಚೆ ಮಾಡೋಕೆ ತಯಾರಿಲ್ಲ. ತಾವೇ ಹೇಳಿದ್ರಿ, ಯಾರು ಎರಡು ರಸ್ತೆಗಳಿಗೆ, ನಾನು ಹಾಲುಕುಪ್ಪೆ ರಸ್ತೆಗೆ ಮತ್ತೆ ನಮ್ಮ ಗೊಲ್ಲಳ್ಳಿ ರಸ್ತೆಗೆ ಕಾಂಟ್ರಾಕ್ಟರ್ ಹತ್ರ ಕಮಿಷನ್ ತಗೊಂಡವ್ರೆ, ಅಲ್ಲ ಕಾಂಟ್ರಾಕ್ಟರ್ ಹತ್ರ ಕಮಿಷನ್ ಅಲ್ಲ ನಾನೇ ಕೆಲಸ ಮಾಡ್ತಾ ಇದ್ದೆ ಅಂತ. ಅದನ್ನೇನೋ ಒಂದ್ ತಿಂಗಳಾಗೋಯ್ತು. ನಾನೇನಾದ್ರೂ ಕಾಂಟ್ರಾಕ್ಟ್ ಮಾಡ್ತಾ ಇದ್ದೆ, ಬಹಳ ಧರ್ಮಸ್ಥಳ ಪ್ರಮಾಣ ಮಾಡೋಣ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ತೀರ್ಮಾನ, ಅದಕ್ಕೂ ಬರ್ಲಿಲ್ಲ. ಯಾವ ಕೇಳಿದ್ರೆ ದಾಖಲೆನೂ ತಂದ್ಕೊಡಲ್ಲ. ಮೈಕಲ್ಲಿ ಹಾ ಹಾ ಅಂತ ನಾಟಕ ಆಡ್ದ ನಾಟಕ ಆಡ್ಬಿಟ್ರೆ ನಿನ್ ನಾಟಕನ ಯಾರು ಕೇಳಕ್ ರೆಡಿ ಇಲ್ಲ. ನಾಟಕಕ್ಕೆ ಇನ್ನೇನೋ ಉತ್ತರ ಕೊಟ್ಟವ್ರೆ, ಮುಂದೇನೋ ಇದಕ್ಕಿನ್ನ ಹೆಚ್ಚಿಗೆ ಹಂತದಲ್ಲಿ ಉತ್ತರ ಕೊಡ್ತಾರೆ. ನನಗೂ ಆಸೆ ಇನ್ನೊಂದ್ ಸಾರಿ ಚುನಾವಣೆನ ಶ್ರೀನಿವಾಸ ಮೂರ್ತಿ ಮೇಲೆ ಮಾಡ್ಬೇಕು ಅಂತ. ದಯಮಾಡಿ ಇವತ್ತು ಮೊನ್ನೆನೂ ನಿಮ್ ಕಾರ್ಯಕರ್ತರು ಮುಖಂಡರು ಶ್ರೀನಿವಾಸ್ ಮೇಲೆ ಎಲೆಕ್ಷನ್ ಮಾಡಕ್ಕೆ ಶ್ರೀನಿವಾಸ ಮೂರ್ತಿ ಕೈಲಿ ಆಗಲ್ಲ, ಯಾರನ್ನಾದ್ರೂ ಕ್ಯಾಂಡಿಡೇಟ್ ಹುಡುಕ್ಬೇಕು, ನಮ್ ಡಾಕ್ಟರ್ ಕೈಲಿ ಆಗಲ್ಲ ಅಂತ ಅವ್ರಂತೆ. ನಾನು ಇವತ್ತು ವಿನಂತಿ ಮಾಡ್ತೀನಿ, ವರದಳ್ಳಿ ಕಾರ್ಯಕ್ರಮದಲ್ಲಿ ಯಾರ ಯಾರ್ಯಾರೋ ಹೆಸರು ಹೇಳ್ತಾರಂತೆ, ಅದ್ಯಾರೋ ಮಂಜುನಾಥ್ ಪ್ರಸಾದ್ ಅಂತೆ, ಅವ್ರ ಯಾರೋ ಇನ್ಯಾರ್ಯಾರೋ ಅಂತೆ, ಅವ್ರು ಯಾರ್ಯಾರನ್ನೋ ಹುಡ್ಕದ್ ಬದಲು ನಾನು ಫಸ್ಟ್ ನಿಮ್ಗೆ ವಿನಂತಿ ಮಾಡೋದು, ನನಗೆ ಬಹಳ ಆಸೆ ನಿಮ್ಮ ಮೇಲೆ ಚುನಾವಣೆ ಮಾಡಕ್ಕೆ, ಇನ್ನೊಂದು ಚುನಾವಣೆ ಮಾಡಕ್ಕೆ. ಯಾಕೆ ಆಸೆ ಅಂದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೂ, ಅಸತ್ಯ, ಸುಳ್ಳು, ಅನ್ಯಾಯ, ಅಧರ್ಮಕ್ಕೂ ಚುನಾವಣೆ ನಡೀಬೇಕು. ಇಷ್ಟು ನಿಮ್ಮ ಮೇಲೆ ಚುನಾವಣೆ ಮಾಡಕ್ ಆಸೆ. ಫಸ್ಟ್ ದಯವಿಟ್ಟು ನಿಮ್ ಕುಮಾರಸ್ವಾಮಿ ಕೈಲಿ, ದೇವೇಗೌಡರು ಅಪ್ಪಾಜಿ ಕೈಲಿ ನೀವು ಕ್ಯಾಂಡಿಡೇಟ್ ಒಂದು ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ, ನನ್ನ ಕೆಲಸ ಸ್ಪೀಡಾಗಿ ಮಾಡ್ಬೇಕು. ಹಾಗಾಗಿ ಹೇಳ್ತಾ ನಾನು ಇಷ್ಟ ಹೇಳೋದು, ವಾಜರಹಳ್ಳಿ ಜನತೆಯ ಜೊತೆಯಲ್ಲಿ, ಈ ಭಾಗದ ಎಲ್ಲ ಮುಖಂಡರ ಜೊತೆಯಲ್ಲಿ, ಇಡೀ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಜೊತೆಯಲ್ಲಿ ಇರ್ತೀನಿ. ಶ್ರೀನಿವಾಸ ಮೂರ್ತಿ ತರ ನಿಮ್ಮನ್ನ ಯಾಮಾರ್ಸಲ್ಲ, ಶ್ರೀನಿವಾಸ ಮೂರ್ತಿ ತರ ನಿಮ್ ಜೊತೆ ನಾಟಕ ಆಡೋದಿಲ್ಲ. ನನ್ಗೆ ಗೊತ್ತಿರ್ತಕ್ಕಂಥದ್ದು ಅಭಿವೃದ್ಧಿ ಒಂದೇ. ಜಾಸ್ತಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಏ ಸುಮ್ನೆ ಇರೋಣ ಬಿಡೋಣ, ಸುಮ್ನೆ ಹೇಳಿದ್ದು ಎಷ್ಟು ಸಾರಿ ಹೇಳ್ತೀಯ ಅಂತ ಹೇಳೋದೊಂದು ಬಿಟ್ರೆ ನಂದಿನ್ ಯಾವ್ದು ನೆಗೆಟಿವ್ ಇಲ್ಲ. ಯಾರು ನನ್ನ ಹತ್ರ ಕಾಸು ತಗೊಂಡಿದ್ದೀನಿ ಅಂತ ಯಾರು ಬಹಿರಂಗವಾಗಿ ಎಲ್ಲಿ ಬೇಕಾದ್ರೆ ಬರ್ಬೋದು. ಇಲ್ಲಿ ವೆಂಕಟೇಶ್ಗೆ ಇನ್ನು ನಾನೇ ಕೊಡ್ತೀನಿ, ಸನ್ಮಾನ ಮಾಡ್ತೀನಿ, ಬಾರಪ್ಪ ಕೆಲಸ ಮಾಡುವಂತ ಕರೆದಿದ್ದೀನಿ. ಬಾಯಾದ್ರೂ ಭಗವಂತ ಮೆಚ್ಚಬೇಕ್ರಿ. ಟೀಕೆ ಮಾಡಿದ್ರು ಜನ ಮೆಚ್ಚಂತ ಟೀಕೆ ಮಾಡ್ಬೇಕು. ಏನಾದ್ರೂ ಮಾತು ಹೇಳಿದ್ರೆ ತೂಕ ಇರ್ಬೇಕು. ಭಗವಂತ ಬಾಯಿ ಕೊಟ್ಟವನೆ ಅಂತ ಏನೇನೇನೋ ಹೇಳೋದಲ್ಲ, ಸತ್ಯ ಮಾತಾಡ್ಬೇಕ್ರಿ. ರಾಜಕಾರಣದಲ್ಲಿ ನಾನು ಇದ್ದೀನಿ, ಎಂ ಎಲ್ ಎ ಆಗಿದ್ದೀನಿ, ನನಗೇನು ಎಂ ಎಲ್ ಎ ಹುದ್ದೆ ಶಾಶ್ವತ ಅಲ್ಲ. ಅಧಿಕಾರ ಕೊಡೋರು ಜನ, ಕಿತ್ಕೊಳ್ಳೋರು ಜನ. ಸುಮ್ನೆ ನಿಮ್ ನಿಮ್ ತೆವಲಿಗೆ ಬೇರೆ ಮನುಷ್ಯರು ಬಾಯಿನೂ ಹೊಲ್ಸ್ಮಾಡ್ಬೇಡ್ರಿ. ನಾವು ನಾ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಬಂದ್ರೆ ಅದನ್ನ ಕಾಸು ತಗೊಂಡವ್ರೆ ಅಂತ ಕರೀರಿ ಅವ್ನ ಕಾಂಟ್ರಾಕ್ಟರ್ನ, ಅವ್ನಿಗೆ ಹೇಳಿದೀನಿ ಅಂತ ಕೇಳ್ರಿ. ಸ್ವಲ್ಪ ತೂಕ ಕಲ್ತ್ಕೊಳ್ರಿ. ನಿಮ್ಗೂ ಏನೋ ಯಾವ್ದೋ ರೂಪದಲ್ಲಿ ಸರ್ಕಾರ ಇದ್ದಂತ ಟೈಮಲ್ಲಿ ಅಧಿಕಾರ ಬಂದಿರ್ತದೆ. ಆ ನನ್ನ ಹತ್ರ ಬಂದಾಗ ನಾಟಕ ಆಡೋದು, ನಾನು ಇಲ್ಲದೆ ಇದ್ದಾಗ ಏನೇನೋ ಮಾಡೋದಲ್ಲ. ನೀನು ತಾಕತ್ತಿದ್ರೆ ನನ್ ಮುಂದೆ ಬಂದು ಮಾತಾಡ್ರಿ, ಮಾತಾಡ್ತೀನಿ. ನಿಮ್ಮಂತವ್ರನ್ನೆಲ್ಲ ನೋಡಿ ನಾನು ಎಂ ಎಲ್ ಎ ಆಗಿರೋದಿಲ್ಲಿ.
ನಾವು ನಾನು ಎಲ್ಲ S L C P U ಸಿಗೆ ರಾಜಕಾರಣ ಡಿ ಕೆ ಶಿವಕುಮಾರ್ಗೆ ಜೈಕಾರ ಹಾಕೊಂಡು ರಾಜಕಾರಣಕ್ಕೆ ಬಂದನು. ನಿಮ್ಮಂತವ್ರಿಗೆಲ್ಲ ಇಲ್ಲೇನು ಗಡಗಡ ಅಂತ ಯಾರು ನಡ್ಬೇಕು ನಡೆಯಿಲ್ಲ. ಮಾಗಡಿ ಮಂಜುನಾಥ್ ಅವ್ರಿಗೆ ಉತ್ತರ ಕೊಡ್ಬೇಕು. ಆ ಉತ್ತರ ಏನಂತ ಕೊಡ್ತೀನಿ ಅಂತ ನಿಮ್ಗೆಲ್ಲ ತಿಳಿಸ್ತೀನಿ. ಮಾಧ್ಯಮ ಮಾಧ್ಯಮದವ್ರಿಗೂ ಕರಿತೀನಿ, ಮುಖಂಡರಿಗೂ ಹೇಳ್ತೀನಿ. ಈ ಗುಣಮಟ್ಟದ ಕಾಮಗಾರಿ ನಡೀಬೇಕು. ಇನ್ನು ಪಿ ಡಬ್ಲ್ಯೂ ಎ ಡಬ್ಲ್ಯೂ ಅವರೇ ಏ ಹೇಳ್ಬೇಕ್ರಿ, ಬೋರ್ಡ್ ಹಾಕ್ಬೇಕು ನೀವು ಪ್ರತಿ ರೋಡಲ್ಲೂ ಎಷ್ಟು ಇಲಾಖೆಯಿಂದ. ಆಯ್ತು, ಎಲ್ಲರಿಗೂ ಒಳ್ಳೇದಾಗಲಿ. ಒಟ್ಟು ಸುಮಾರು ಇವತ್ತಿಗೆ ನಾನು ಅನುದಾನ ನಗರ ಸಭೆ ವ್ಯಾಪ್ತಿಗೆ ಅಭಿವೃದ್ಧಿಗೆ ಕ್ರೋಢೀಕರಿಸಿರ್ತಕ್ಕಂಥದ್ದು ಒಂದು ನಲವತ್ತರಿಂದ ನಲವತ್ತೈದು ಕೋಟಿ ಅನುದಾನ ಆಯ್ತದೆ. ಇದೆಲ್ಲ ಇನ್ನೂ ಭೂಮಿ ಪೂಜೆ ಮಾಡಬೇಕು. ಅದರಲ್ಲೂ ಹೊಸಳ್ಳಿ ಭಾಗಕ್ಕೆ ಹತ್ತು ಕೋಟಿ ಅನುದಾನವನ್ನ ಮೀಸಲಿಸಿದ್ದೀನಿ. ಹಂತ ಹಂತವಾಗಿ ಪೂಜೆ ಮಾಡಿ ನಮ್ಮ ಭೈರವೇಶ್ವರ ನಗರನು ಐವತ್ತು ಲಕ್ಷಕ್ಕೆ ಹಾಕಿದ್ವಿ. ಎಲ್ಲ ನಮ್ಮ ನಗರಸಭೆ ಮುಖಂಡರ ವ್ಯಾಪ್ತಿ ಏನು ನೇತೃತ್ವದಲ್ಲಿ ನಾರಾಯಣಗೌಡರು ಕಾಣಲಿ ಅವಾಗ ಹೆಸರು ಎಲ್ಲ ನಮ್ಮ ಗಣೇಶಣ್ಣ ಇವತ್ತು ಅಧ್ಯಕ್ಷರವ್ರೆ, ನಮ್ಮ ಆನಂದ್ ಅವರವ್ರೆ, ನಾರಾಯಣಗೌಡರು, ಹೇಮಂತಣ್ಣ, ಕೆಂಪರಾಜಣ್ಣ, ನಮ್ಮ ಲಕ್ಷ್ಮೀನಾರಾಯಣ ಎಲ್ಲ ಇಲ್ಲಿ ಕೆಲವು ಹೆಸರು ರಾಯನಗರ ರವಿ ಅವರೇ, ಎಲ್ಲ ಇನ್ನು ಹಲವಾರು ಎಲ್ಲ ಪುರ ನಗರಸಭಾ ಮುಖಂಡರು ಪ್ರದೀಪ್ ಅವರೇ, ಎಲ್ಲರ ನೇತೃತ್ವದಲ್ಲಿ ಕೆ ಕೆ ಅಣ್ಣ ಅವರೇ, ಯಾರ ಹೆಸರು ಹೇಳಲಿಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬಿಡ್ರಿ. ಎಲ್ಲರ ನೇತೃತ್ವದಲ್ಲಿ ಸಂಘಟನಾತ್ಮಕವಾಗಿ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಇಡೀ ನಗರಸಭೆಯನ್ನ ಮಾದರಿಯನ್ನ ಮಾಡೋಣ. ನೀವೆಲ್ಲ ಕಾಲಲ್ಲಿ ತೋರಿಸಿದ್ನ ಕೈಯಲ್ಲಿ ಮಾಡ್ತಕ್ಕಂಥನು ಮುಂದಿನ ದಿನಗಳಲ್ಲಿ ನಾನೇನೋ ಶ್ರೀನಿವಾಸ ಮೂರ್ತಿ ಶ್ರೀನಿವಾಸ ಮೂರ್ತಿ ಅವ್ರ ಜೊತೆಲಿ ಇದ್ದವರೇ ಇವತ್ತು ನನ್ನ ಜೊತೆಲಿ ಹೆಚ್ಚಿಗೆ ಇರೋರು. ಅವ್ರ ಗುಣಗಾನನ, ಅವ್ರ ವ್ಯಕ್ತಿತ್ವನ ನೀವೆಲ್ಲ ಮುಂದಿನ ದಿನಗಳಲ್ಲಿ ನನ್ನ ಜೊತೆಲಿ ಇರ್ತಕ್ಕಂಥ ಮುಖಂಡರು ವಾಸ್ತವ ನನಗೋಸ್ಕರ ಏನ್ ಹೇಳ್ಬೇಡ್ರಿ, ಅವ್ರ ವ್ಯಕ್ತಿತ್ವ ಅವ್ರು ಹೆಂಗೆ ಬುದ್ಧಿ ಕೊಡೋವರ್ಗು ಹಿಡಿಯೋವರ್ಗು ಕಾಸು ಕೊಡೋವರ್ಗು ಏನು ಯಾರೇ ಹಿಡಿತಾ ಇರಲಿಲ್ಲ ಅಂತ ನೀವೆಲ್ಲ ಹೇಳಿದಿರಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ಮಾಧ್ಯಮದ ಸ್ನೇಹಿತರಿಗೆ ತಾವೆಲ್ಲ ತಿಳಿಸ್ಬೇಕು. ನಾನ್ ಬೇಡ, ಪಾಪ ವಯಸ್ಸಾಗದೆ ಅವ್ರ ಮೇಲೆ ನಾನು ಮಾತಾಡೋದು ಬೇಡ, ಟೀಕೆ ಮಾಡೋದು ಎಷ್ಟು ಅಂತ ನಾನು ತಗ್ಗಿ ಬಗ್ಗಿ ಹೋಗ್ಲಿ, ಕೆಣಕಂಡ್ ಕೆಣಕಂಡ್ ಬಂದ್ರೆ ನಾನು ಕಳ್ಳ ಆಗಲ್ಲ. ಕಳ್ಳ ಯಾರು, ಸುಳ್ಳ ಯಾರು, ಸತ್ಯ ಯಾವುದು ಅಸತ್ಯ ಯಾವುದು ಅನ್ನೋದನ್ನ ತೋರಿಸ್ಬೇಕಾಗ್ತದೆ. ಆ ಕೆಲಸ ನಾನು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ ಒಳ್ಳೆ ವಿಜೃಂಭಣೆಯಿಂದ ಪೂಜೆ ಮಾಡಿದ್ರೆ ನಿಮ್ಮ.